ಈಗ ಇವರೇ ಕಬ್ಳಿ ಹಣ್ಣು ನೋಡಿದಿರ? ಕಬ್ಳಿ ಹಣ್ಣು, ಹಾ ಕಬ್ಳಿ ಹಣ್ಣು ತುಂಬಾ ಟೇಸ್ಟ್ ಆಗಿರ್ತೈತಿ. ಹ್ಮ್ ತಿಂತೀರಾ? ಬೇಕಾ? ಏ ನಾನ್ ನೋಡು, ಬೇಕು ಅಂದ್ರೂ ಕೂಡ ನಿಮ್ಗೆ ಹೆಂಗ್ ಕೊಡಕ್ ಬರ್ತೈತಿ? ಮೊಬೈಲ್ ಫೋನ್ ಕಣ್ರಿ, ಭಾರಿ ಫೋನು. ಹ್ಮ್ ಇರ್ಲಿ, ಕಟ್ ಮಾಡೋದ್ ಬೇಡ, ಅದೇ ಫ್ಲೋ ವಿಡಿಯೋ ಮಾಡ್ಬಿಡೋಣ. ಈಗ ಈಗ ಕಬ್ಳಿ ಹಣ್ಣು ತಿಂತೀನಿ, ನಿಮಗೆ ಬೇಕು ಅಂದ್ರೆ ಚೆನ್ನಾಗೈತಿ ಸೂಪರ್ ಐತಿ ಅಂತಂದ್ರು ಕೂಡ ನನ್ನ ಮೊಬೈಲ ಕೊಡಕ್ ಗೊತ್ತಿಲ್ಲ. ಹೆಂಗ್ ಕೊಡೋದು? ಇಲ್ಲ ನೀವು ಬರ್ಬೇಕು, ಇಲ್ಲ ನಾನು ತಮ್ಮಂದು ನಿಮಗೆ ಕೊಡ್ಬೇಕು. ಹ್ಮ್ ಚೆನ್ನಾಗೈತಿ ಅಂತ ಮಾತ್ರ ನಿಮಗೆ ಗೊತ್ತಾಕೈತಿ. ಏನಿಲ್ಲ, ನನ್ನ ಫ್ರೆಂಡ್ ಫೋನ್ ಮಾಡಿದ್ದ, ನವೀನ ನೀನು ಒಂದು ವಿಡಿಯೋ ಮಾಡಬೇಕು, ಏನು ಸರ್ಕಾರಿ ನೌಕರರಿದಾರಲ್ಲ ಅವರು, ಅದರಲ್ಲೂ ಶಾಲಾ ಶಿಕ್ಷಕರು ಇದಾರಲ್ಲ, ಅವ್ರಿಗೆ ಭಾರಿ ಪ್ರಾಬ್ಲಮ್ಮು, ಅದು ಇದು ಇದು ಅದು ಅಂತ ಒಂದು ಒಂದು ನೂರೈವತ್ತು ಕೆಲಸಗಳು ಒಪ್ಸ್ಬಿಡ್ತಾರೆ. ಅವ್ರು ಪಾಠ ಮಾಡೋದು ಹೆಂಗೆ, ಅವ್ರಿಗೆ ಸ್ಟ್ರೆಸ್ ಆಗ್ತೈತಿ, ಅದು ಇದು ಅಂತ. ಇದನ್ನ ಇನ್ನೊಬ್ಬ ಸ್ನೇಹಿತನ ಹತ್ರ ಹಿಂಗೆ ಮಾತಾಡ್ತಿದ್ದೆ, ಹಿಂಗೈತಿ ಹಿಂಗೆ ವಿಡಿಯೋ ಮಾಡಬೇಕು ಅಂತ. ಈಗ ಫಸ್ಟ್ ಆಫ್ ಆಲ್ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಹೇಳ್ಬಿಡ್ತೀನಿ ಕೇಳ್ರಿ ಇಲ್ಲಿ. ಈಗ ನನ್ನ ಸ್ನೇಹಿತ ಹೇಳ್ದ ವಿಡಿಯೋ ಮಾಡ್ಬೇಕಾಯ್ತು, ವಿಡಿಯೋ ಇನ್ನೊಬ್ಬ ಸ್ನೇಹಿತ ಹೇಳ್ದ, ಆಮೇಲೆ ಅವ್ರ ಹತ್ರ ಮಾತಾಡಿದೆ, ಅದು ಬೇರೆ ವಿಚಾರ ಬಿಡಿ. ಈಗ ತಡ್ರಪ್ಪ, ಹ್ಮ್ ಹ್ಮ್ ಸರಿ ಆಯ್ತು. ಹ್ಮ್ ಈಗೇನಿಲ್ಲ ಅಂದ್ರೆ ಹ್ಮ್ ಕಾಣ್ತಿದ್ದೀನಾ? ಹ್ಮ್ ಈಗ ಸರ್ಕಾರಿ ಶಾಲಾ ಶಿಕ್ಷಕರಿಗೆ ಬಹಳಷ್ಟು ಕೆಲಸಗಳಿದಾವೆ, ಅವರು ಅವ್ರ ಪ್ರಾಬ್ಲಮ್ ಅಲ್ಲಿದ್ದಾರೆ. ಯಾರೋ ಒಬ್ರು ಅದನ್ನ ಬರೆದು ವಾಟ್ಸಪ್ ಅಲ್ಲಿ ಹಾಕ್ಬಿಟ್ಟಿದ್ದಾರೆ, ಇಷ್ಟೊಂದು ಕೆಲಸಗಳಿದಾವೆ ಸ್ವಾಮಿ, ನಾವ್ ಹೆಂಗ್ ಮಾಡೋದು ಅಂತ. ಸರಿ, ಅವ್ರ ಪ್ರಾಬ್ಲಮ್ ಏನು, ಆ ಪ್ರಾಬ್ಲಮ್ನ ಸೊಲ್ಯೂಷನ್ ಮಾಡ್ಬೇಕು, ಅದ್ರ ಬಗ್ಗೆ ಸರ್ಕಾರದ ಗಮನಕ್ಕೆ ತರಬೇಕು ಅಂದ್ರೆ, ನವೀನ ನೀನು ವಿಡಿಯೋ ಮಾಡೋ ಚೆನ್ನಾಗಿ ಮಾಡ್ತೀಯಾ ಅಂತ ಅಂದ್ರು, ವಿಡಿಯೋ ಮಾಡಬೇಕು. ಸರಿ, ಅದನ್ನ ನಾನು ನೋಡಿದೆ, ಎಲ್ಲ ಆಯ್ತು. ಸರಿ, ಅದಾದ್ಮೇಲೆ ಇನ್ನೊಬ್ಬ ಸ್ನೇಹಿತನ ಹತ್ರ ಮಾತಾಡಿದೆ. ಮಾತಾಡ್ತಾ ಮಾತಾಡ್ತಾ ನನಗೆ ಅನಿಸ್ತು, ಅಲ್ಲ ಅಷ್ಟೊಂದು ಪ್ರಾಬ್ಲಮ್ ಇದಾವೆ ಅಂದಮೇಲೆ ಈಗ ನಾನು ದನ ಕಾಯ್ತೀನಿ, ನನಗೆ ಪ್ರಾಬ್ಲಮ್ ಇದೆ ಅನ್ನೋದಾದ್ಮೇಲೆ ನಾನು ದನ ಯಾಕೆ ಕಾಯ್ತೀನಿ? ಇಲ್ಲ ತಾನೆ. ಅಂದ್ರೆ ಈ ಮಿಡ್ಲ್ ಕ್ಲಾಸಲ್ಲೇನೋ ಒಂಚೂರು ನಾವು ಎಲ್ಲ ಇದೀವಲ್ಲ, ಈ ಪ್ರಾಬ್ಲಮಿಗೆ ಸರಿಯಾಗಿ ಒಂಚೂರು ದುಡ್ಡು ಕೊಟ್ಬಿಟ್ರೆ, ತಳ ಒಂದು ನಲ್ವತ್ತು ಸಾವಿರ, ತಳ ಒಂದು ಐವತ್ತು ಸಾವಿರ ಅಂತ ಕೊಟ್ಬಿಟ್ರೆ ಸರಿ ಆಗ್ಬಿಡ್ತು. ಯಾವ ಪ್ರಾಬ್ಲಮ್ ಬಂದ್ರು ಅವ್ನು ಏನು ಮಾಡು ಅಂದ್ರು ಮಾಡ್ತೀವಿ, ಅವ್ನು ಏನು ಹೇಳಿದ್ರು ಮಾಡ್ತೀವಿ. ಸರ್ಕಾರದ ವಿರುದ್ಧ ಓ ಮಾತಾಡೋಂಗಿಲ್ಲಪ್ಪ ಮಾತಾಡೋಂಗಿಲ್ಲ, ಸಂಬಳ ಕಮ್ಮಿ ಕೊಟ್ರೆ ಏ ಮಾತಾಡೋಂಗಿಲ್ಲ ಮಾತಾಡೋಂಗಿಲ್ಲ, ಹಿಂಗಾಗೋಗ್ಬಿಟ್ಟಿದೆ. ಈಗ ಅವರಿಗೆ ಇದರಲ್ಲಿ ಇನ್ನೂ ಅದೇನಂತಾರಲ್ಲ ಬುಡುಕ್ ಬೆಂಕಿ ಅದು ಬಿದ್ದಿಲ್ಲ, ಅದು ಬಿದ್ದ ಮೇಲೆ ಅವರೇ ಮಾತಾಡಂಗಾಗಬೇಕು ಅಂತ ಮತ್ತೆ ಇನ್ನೊಬ್ಬ ಸ್ನೇಹಿತನ ಹತ್ರ ಚರ್ಚೆ ಮಾಡಿದೆ. ಫಸ್ಟ್ ಆಫ್ ಆಲ್ ಈ ವಿಡಿಯೋ ಮಾಡಿರೋದು ಇದನ್ನ ಪೂರ್ತಿ ಹೇಳಕ್ಕೂ ಅಲ್ಲ, ಇನ್ನೊಂದು ವಿಷಯ ಮೇಜರ್ ಐತಿ. ಈಗ ಕುತ್ಕೊಂಡಿದ್ದೆ ದನ ಕಾಯ್ಬೇಕಾರೆ ಒಂದು ತಲೆಗೊಂದು ಆಲೋಚನೆ ಬಂತು, ಈ ಪ್ರಜಾಕೀಯ ಇದೆಯಲ್ಲ, ಈ ಪ್ರಜಾಕೀಯ ಅನ್ನೋದನ್ನ ನನಗೆ ನಮ್ಮ ಸ್ನೇಹಿತ ಗುರುಶಂಕರ್ ಅಂತ ತಿಳಿಸ್ದಂಗಿದ್ದಿದ್ರೆ, ಈ ಪ್ರಜಾಕೀಯ ಅನ್ನೋದು ನನಗೀಗ ಒಂದು ಆ ಐದಾರು ವರ್ಷದಿಂದ ತಿಳಿಸ್ದಂಗಿದ್ದಿದ್ರೆ ನನಗೆ ಹೆಂಗ್ ತಿಳಿಯೋದು, ನಾನು ದನ ಕಾಯ್ತೀನಿ ನನಗೆ ಹೆಂಗ್ ತಿಳಿಯೋದು? ಅದಕ್ಕೆ ಕಬಳಿ ಹಣ್ಣು ಹಾಕೊಂಡು ನಿಮಗೆ ತೋರಿಸಿದ್ದು. ಈಗ ಹಂಗೆ ಒಂದು ಹೋಟ್ಲಾಗೆ ಒಳ್ಳೆ ಟೀ ಮಾಡ್ತಾರೆ, ಒಳ್ಳೆ ಕಾಫಿ ಮಾಡ್ತಾರೆ, ಒಳ್ಳೆ ಪಲಾವು ಇಡ್ಲಿ ಎಲ್ಲ ಮಾಡ್ತಾರೆ ಅಂದ್ರೆ, ಇಲ್ಲ ಒಂದು ಯಾರು ತಿಂದು ಏ ಸೂಪರ್ ಐತ್ ಕಣ ಮಗ ಅಂತ ಹೇಳ್ಬೇಕು, ಇಲ್ಲ ಯಾರು ಹೋಗ್ಬೇಕಾರೆ ಆ ಗಾಳಿ ವಾಸನೆ ಸುವಾಸನೆ ವಾವ್ ಅನ್ನಂಗಾರು ಇರ್ಬೇಕು, ಇಲ್ಲ ಅವ್ರಾರು ಅಡ್ವರ್ಟೈಸ್ಮೆಂಟ್ ಮಾಡಂಗಿರ್ಬೇಕು. ಇಲ್ಲಿ ಪ್ರಜಾಕೀಯದವರು ಪಾಪ ಅವ್ರು ದುಡ್ಡು ಹಾಕಲ್ಲ, ದುಡ್ಡು ತೆಗಿಯಂಗಿಲ್ಲ, ಅಡ್ವರ್ಟೈಸ್ಮೆಂಟ್ ಮಾಡಂಗಿಲ್ಲ, ಮಾಡೋದು ಇಲ್ಲ. ಸರಿಯಾದಿದೆ, ಸರಿಯಾಗಿರ್ಲಿ. ಆದ್ರೆ ಈ ಪ್ರಜಾಕೀಯ ಅನ್ನೋದನ್ನ ನನಗೆ ಅವನು ತಿಳಿಸ್ತಾ ಐದಾರು ವರ್ಷದಿಂದ ತಿಳಿಸ್ದಂಗಿದ್ದಿದ್ರೆ ನನಗೆ ಹೆಂಗ್ ತಿಳಿಯೋದು? ನಾನ್ ದನ ಕಾಯನಿಗೆ ಹೆಂಗ್ ತಿಳಿಯೋದು? ಅಲ್ಲ ಹೆಂಗ್ ತಿಳಿಯೋದು? ಏ ಹೆಂಗೆ ತಿಳಿಯೋದು? ಓ ಯಾರು ಟಿವಿಯಾಗ ನೋಡ್ತಿದ್ದೆ, ಟಿವಿಯಾಗ ಗೊತ್ತಿಲ್ಲ ಮರೆಯ, ಈಗೇನ ಮರೆಯ ಯಾವ್ದಾರು ಪ್ರೋಗ್ರಾಮಿಗೆ ವಿನ್ನರು ರನ್ನರು, ಏ ನಿನ್ನೆ ಯಾರು ಗೊತ್ತಾ ಗೆದ್ದಿದ್ದು, ಯಾರು ಗೊತ್ತಾ ರನ್ನರ್ ಅಪ್ಪು, ಅವನಿಗೆ ಇಷ್ಟು ಕೋಟಿ ಬಂದಿತ್ತಂತೆ, ಏ ಇಷ್ಟು ಲಕ್ಷ ಅಂತೆ, ಏ ಅವ್ನು ನೆಕ್ಸ್ಟ್ ಪ್ರೋಗ್ರಾಮಿಗೆ ಹೋಗ್ತಾವನಂತೆ, ಹಿಂಗೆಲ್ಲ ಬರ್ತಿತ್ತು ವಿಷಯ. ಅಂದ್ರೆ ಇದೆಲ್ಲ ಟಿವಿಯಾಗ ನೋಡ್ತಾರೆ, ಜನಕ್ಕೆ ಗೊತ್ತಾಗ್ಬಿಡ್ತೈತಿ. ಕಟ್ಟ ಕಡೆಯ ವ್ಯಕ್ತಿಗೂ ಟಿವಿ ಕುತ್ಕೊಂಡು ಎಲ್ಲ ಗೊತ್ತೈತಿ ಟಿವಿ ನೋಡ್ತಿರೋ ಅಂತ ಅವನು ಕಟ್ಟ ಕಡೆಯ ಅಂತ ತಿಳ್ಕೊಂಬಿಡೋಣ ಈಗ ಸದ್ಯಕ್ಕೆ, ಅವನಿಗೆಲ್ಲ ಸಿಗ್ತೈತಿ. ಆದ್ರೆ ಈ ಪ್ರಜಾಕೀಯ ಅನ್ನೋದು ಟಿವಿ ಗೊತ್ತಿಲ್ಲ, ಹೆಂಗ್ ತಿಳಿತೈತಿ ಹೆಂಗ್ ತಿಳಿತೈತಿ? ಏ ಈಗ ಮೊಬೈಲ್ ಐತಲ್ಲೋ, ಮೊಬೈಲಾಗ ಎಲ್ಲ ಹಾಕ್ತಾರೆ. ಏ ಹಿಂಗ್ ಮೊಬೈಲಾಗ ಹಾಕದ ಇದ್ರೆ ಶಿವನೇ, ಮೊಬೈಲಾಗ ಎಲ್ರಿಗೂ ತಿಳಿಬೇಕಾಯ್ತಲ್ಲ, ಇನ್ನು ಎಷ್ಟೋ ಜನಕ್ಕೆ ಮೊಬೈಲಾಗ ತಿಳಿದಿಲ್ವಲ್ಲ ಯಾಕೆ ಹಂಗಲ್ಲೋ? ಹ್ಮ್ ಈಗ ಮೊಬೈಲಾಗ ಹಾಕರು ಇರ್ಬೇಕು, ಮೊಬೈಲ್ನ ನೋಡೋರು ಇರ್ಬೇಕು, ಅದನ್ನ ಈ ಇಂಟ್ರೆಸ್ಟ್ ಕೊಟ್ಟು ನನ್ ಪಲಾವ್ ಬೇಕು ಅಂತ ಹುಡ್ಕೊಂಡು ಹೋಗೋರು ಇರ್ಬೇಕು, ಪಲಾವ್ ಚೆನ್ನಾಗೈತಿ ಅಂತ ಹೇಳೋರು ಇರ್ಬೇಕು. ಏ ಹಂಗಾರೆ ಪ್ರಜಾಕೀಯ ನೋಡೋ ಆಸಕ್ತಿ ಬೇಕು, ಮತ್ತೆ ಪ್ರಜಾಕೀಯ ಹೇಳೋರು ಬೇಕು. ಈ ನೋಡರು ಹೇಳರು ನೋಡರು ಹೇಳರು ಇವ್ರು ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ? ಹೇಳರು ಈಗ ನಾನು ಹೇಳ್ತಾ ಇದ್ದೀನಿ, ನೋಡರು ಓ ಅವ್ರು ನೋಡ್ತಾ ಇದಾರೆ, ಅವರು ಯಾರಿಗಾರು ಹೇಳ್ಬೇಕಾಯ್ತು, ಅವರು ಯಾರಿಗೂ ಹೇಳ್ತಿಲ್ಲ. ಇಲ್ಲಿ ಸಮಾಜದಲ್ಲಿ ಇದು ಹೆಂಗೈತಿ? ಆ ಸ್ನೇಹಿತನ ಹತ್ರ ಮಾತಾಡ್ತಿರ್ಬೇಕಾದ್ರೆ ಹೇಳ್ದ, ಹೆಣ್ಮಕ್ಳು ತಲೆ ಬಾಚ್ಕೊಂಡು ಆ ಕೂದಲನ್ನೆಲ್ಲ ಒಂದು ಡಬ್ಬಿಗೆ ಹಾಕಿಟ್ಟಿರ್ತಾರೆ. ಈಗೆಲ್ಲ ಕೂದ್ಲಿಗೆ ಭಾರಿ ಡಿಮ್ಯಾಂಡು. ಆ ಹಾಕಿಟ್ಟಾಗ ಹೆಂಗೆ ಕೂದ್ಲುಗಳಿಗೆ ತುದಿ ಅದು ಬಡ್ಡೆ ಅದು ಅಂತ ಸಿಗಾಕೊಂಡಿರ್ತಾವೋ ತೆಗಿಬೇಕು ಅಂದ್ರೆ, ಹಂಗೆ ಕೂದ್ಲುಗಳಾಗಿರೋ ಕೂದ್ಲು ಜೊತೆಗೆ ಅದ್ರೊಳಗಿರೋ ಏನಿದಾವಲ್ಲ ಹಂಗೆ ಸಿಗಾಕೊಂಡ್ಬಿಟ್ಟಿದ್ದಾರೆ. ಆ ಡಬ್ಬಿ ಒಳಗೆ ಕೂದ್ಲು ಕೆದ್ರಿ ಕೂದ್ಲು ಇಡ್ತಾರಲ್ಲ ಹಂಗೆ ಸಿಗಾಕೊಂಡ್ಬಿಟ್ಟಿದ್ದಾರೆ ಜನ. ಸಮಸ್ಯೆ ಒಳಗೆ ಸಿಗಾಕೊಂಡಿದಾರೋ ಅಥವಾ ಅವ್ರದೇ ಆದ ಜೀವನದಾಗ ಸಿಗಾಕೊಂಡಿದಾರೋ, ಒಟ್ಟಾರೆ ಸಿಗಾಕೊಂಡಿದಾರೆ ಕಣ್ರಿ, ಸಿಗಾಕೊಂಡಿದ್ದಾರೆ. ನಾನು ಒಬ್ಬನೇ ಫ್ರೀ ಆಗಿರೋದು, ಆರಾಮಾಗಿದ್ದೀನಿ, ಹಂಗಾಗಿ ನಾನು ಒಬ್ಬನೇ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಸಮಸ್ಯೆ ಒಳಗೆ ಸಿಗಾಕೊಂಡಿದ್ದಾರೆ. ಈಗ ನೀವು ಸಮಸ್ಯೆ ಒಳಗೆ ಸಿಗಾಕೊಂಡಿದ್ದೀರಾ ಇಲ್ವಾ? ಸಮಸ್ಯೆ ಒಳಗೆ ಸಿಗಾಕೊಂಡಿದ್ದೀರಿ ಅನ್ನೋದಾದ್ರೆ ಸಮಸ್ಯೆ ಆಳ ಅರಿವು ನಿಮಗಿರುತ್ತೆ. ಈ ಆಳ ಅರಿವು ಶಿಕ್ಷಕನ ಸಮಸ್ಯೆ ಏನು, I A S ಮಾಡಿರೋ ಸಮಸ್ಯೆ ಏನು, ಅಥವಾ I P S ಮಾಡಿರೋ ಸಮಸ್ಯೆ ಏನು, ಅಥವಾ ಅವರೆಲ್ಲ ಜ್ಞಾನವಂತರು ಕಣ್ರಿ. ನಮ್ಮಂಗೇನು ಪಾಪ ಅರ್ಧ ಬರ್ಧ ಓದ್ಕೊಂಡು ಇನ್ನೇನೋ ಹಾಕೊಂಡು ಇಲ್ಲ, ಜ್ಞಾನನೇ ಬೇರೆ ವಿಜ್ಞಾನನೇ ಬೇರೆ ಅಂತೀರಾ, ಅಥವಾ ಇನ್ನೇನೋ ಬೇರೆ ಅಂತೀರಾ, ಟ್ಯಾಲೆಂಟೇ ಬೇರೆ ಅಂತೀರಾ, ಇದೆಲ್ಲದು ಬೇರೆ ಬೇರೆನೆ ತಾನೇ. ಬೇರೆ ಬೇರೆ ಆದ್ಮೇಲೆ ಇವರೆಲ್ಲರೂ ಕೂಡ ತಿಳುವಳಿಕೆ ಇರೋರು ಒಂದಿಷ್ಟು ಜನ ಏನೋ ಒಂದು ಅವ್ರವ್ರ ವಿಂಗಲ್ ಮಾಡ್ಬೇಕು, ಒಬ್ಬ ಬರಿಬೇಕು, ಒಬ್ಬ ಹೇಳ್ಬೇಕು, ಒಬ್ಬ ಇದನ್ನ ತಿಳಿಸ್ಬೇಕು. ಸಂವಿಧಾನದಲ್ಲಿ ಪ್ರಜಾಕೀಯ ಏನ್ ಗೊತ್ತೇನ್ರಿ, ಇದು ನನಗೂ ಫಸ್ಟ್ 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 ಫಸ್ಟಿಗೆ ಐದು ವರ್ಷ ಅರ್ಥ ಮಾಡ್ಕೊಳಕ್ ಕಷ್ಟಪಟ್ಟಿದೀವಿ. ಇದೇನೋ ಕಲ್ದಿಯೇ ಮುಂಟ ಬ್ರಹ್ಮವಿದ್ಯೆ ಕಲ್ತ ಮೇಲೆ ಕೋತ್ವಿದ್ಯೆನಲ್ಲ ಹಂಗೆ ಇದು ಬಹಳ ಈಸಿ ಐತಿ. ಸಂವಿಧಾನ ಬಿಟ್ಟು ಬೇರೆ ಏನೂ ಇಲ್ಲ. ಏನೇನೋ ಇಲ್ವಲ್ಲ, ಅದೇನೇನೋ ಇಲ್ಲ ಇಲ್ಲಿ. ಎಲ್ಲ ಸೂಪರ್ ಆಗೈತಿ, ಚೆನ್ನಾಗೈತಿ. ಇದನ್ನ ಹೇಳರ್ಬೇಕು, ಕೇಳರ್ಬೇಕು, ತಿಳಿಸರ್ಬೇಕು. ಹೇಳರ್ ಯಾರು, ಕೇಳರ್ ಯಾರು? ಸಮಸ್ಯೆ ಇರೋರೇ ಮಾಡ್ಬೇಕಲ್ವೇನ್ರಿ? ನನಗೆ ಸಮಸ್ಯೆ ಇಲ್ಲೇನಪ್ಪ, ಆದ್ರೂ ಯಾಕೆ ಹೇಳ್ತೀನಿ? ಏ, ನೀವೆಲ್ಲ ಸಮಸ್ಯೆ ಇದ್ದಾಗ ನನಗೂ ಸಮಸ್ಯೆ ಅಲ್ವೇನ್ರಿ? ಏ, ಇಡೀ ಊರಿಗೆ ಬೆಂಕಿ ಹಚ್ಕೊಂಡು ನಾನು ಫ್ರಿಡ್ಜ್ ಒಳಗಿರಕ್ ಬತ್ತಿತ್ತಾ? ಇಡೀ ಊರಿಗೆ ಬೆಂಕಿ ಹಚ್ಕೊಂಡೆ ಫ್ರಿಡ್ಜ್ ಒಳಗಿರೋ ಐಸು ಕರಗಲ್ವೇ? ಹಂಗೆ ನನಗೂ ತೊಂದರೆ ಆಗುತ್ತೆ. ತೊಂದರೆ ಆಗಬಾರ್ದು ಅಂತ ಪ್ರಜಾಕೀಯ ತಿಳಿಸ್ತಾ ಇದೀನಿ, ಪ್ರಜಾಕೀಯ ಹೇಳ್ತಾ ಇದೀನಿ. ನಾನು ಪ್ರಜಾಕೀಯ ಹೇಳ್ತೀನಿ ಕಣ್ರಿ, ಏ ಹೇಳ್ತೀನಿ ಕಣ್ರಿ. ನೀವು ನೋಡ್ತೀರೇನ್ರಿ? ನೋಡ್ಕೊಳ್ರಿ. ಬೇರೆಯವ್ರಿಗೆ ಹೇಳ್ಬೇಕು, ಹೇಳಲ್ವೇನ್ರಿ? ಹೇಳ್ತಿರ್ಕಣ್ರಿ, ಒಂದಿವ್ಸ ಹೇಳ್ತೀರಿ ನೀವು. ಕಬ್ಳಿ ಹಣ್ಣು ಬೇಕಾ? ಒಂದಿವ್ಸ ಟೇಸ್ಟ್ ನೋಡಕ್ಕಾರು ಬದಿರಿಲ್ಲ. ಕಬ್ಳಿ ಹಣ್ಣು ನೋಡ್ತೀರಾ ಅಷ್ಟೇ.